ಇವತ್ತು ಬೆಳಗ್ಗೆ ತಿಂಡಿಗೆ Ragi ರೊಟ್ಟಿ ಮಾಡಿದ್ದೆ. ತುಂಬ ಸೊಪ್ಪುಗಳು ಹಾಕ್ಕೊಂಡು ಮಾಡಿದ್ದೆ ನೋಡಿ. ಒಂದೇ ಒಂದು ಲೋಟ Ragi ಹಿಟ್ಟು ತಗೊಂಡಿದ್ದೀನಿ ಇದಕ್ಕೋಸ್ಕರ. ಇದು ನೋಡಿ, ಕಡಲೆ ಬೀಜ ಹಸಿದೇನೆ ಮಿಕ್ಸಿಗೆ ಹಾಕ್ಬಿಟ್ಟು ತರ್ತರಿಯಾಗಿ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ, ಇದು ಉಪ್ಪು ರುಚಿಗೆ ತಕ್ಕಷ್ಟು, ಎಳ್ಳು ಒಂದು ಸ್ಪೂನು, ಈ ಖಾರ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಕರಿಬೇವು ಅಷ್ಟೇ ಒಂದಷ್ಟು ಸಣ್ಣ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದು ನೋಡಿ, ಅರವೆ ಸೊಪ್ಪಿತ್ತು, ಅದನ್ನೂ ಹಾಕ್ತಾಯಿದ್ದೀನಿ ಒಂದು ಇಡೀ ಅಷ್ಟು. ತೊಳೆದಿದ್ದಕ್ಕೆ ಕಮ್ಮಿ ಕಾಣ್ತಾಯಿದೆ. ಇದು ಸಬ್ಸಿಗೆ ಸೊಪ್ಪು, ಇದು ಕೊತ್ತಂಬರಿ, ಪುದೀನ, ಈರುಳ್ಳಿ, ಇದನ್ನೆಲ್ಲ ಹಾಕ್ಬಿಟ್ಟು ಕೈಯಲ್ಲಿ ಚೆನ್ನಾಗಿ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಕಿವುಚಬೇಕು ನೋಡಿ. ಆವಾಗ ಇದರಲ್ಲಿರೋ ನೀರೆಲ್ಲ ಬಂದು ಎಲ್ಲ ಮಿಕ್ಸ್ ಆಗ್ತಾಯಿದೆ. ಉಪ್ಪು ಎಲ್ಲ ಹಾಕಿದ್ದೀವಲ್ವ, ಎಲ್ಲ ಮಿಕ್ಸ್ ಆಗುತ್ತೆ. ಇವಾಗ ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ನೋಡಿ, ಕಮ್ಮಿ ಆದರೆ ಉಪ್ಪಿನ ಸ್ವಲ್ಪ ಹಾಕ್ಕೊಂಡು ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೊಂಬಿಡಿ. ರೊಟ್ಟಿ ಹೆಂಚು ತಗೊಂಡು ಹೆಂಚು ಮೇಲೆ ತೊಟ್ಟಿದ್ರೆ Ragi ರೊಟ್ಟಿ ಫುಲ್ಲು ರುಚಿ ಬರುತ್ತೆ. ಅಲ್ಲಲ್ಲೂ ಸಣ್ಣ ಸಣ್ಣ ಹೋಲ್ ಮಾಡಿಬಿಟ್ಟು ಎರಡು ಕಡೆ ಫ್ರೈ ಮಾಡ್ಕೊಂಡು ಬಂದು ಉಪ್ಪಿನಕಾಯಿ ತುಪ್ಪ ಹಾಕ್ಕೊಂಡು ತಿನ್ನಿ. ಈ ಚಳಿ ಚಳಿಗೆ ಎಷ್ಟು ಮಜವಾಗಿರುತ್ತೆ. ಆಮೇಲೆ ನೀವೇ ಹೇಳಿ, ಕಾಮೆಂಟಲ್ಲಿ ತಿಳಿಸಿ.